ಸಾವ್ಕಾರ, ಓ ಸಾವ್ಕಾರ್ರಿ, ಓ ಸಾವ್ಕಾರ, ಸ್ವಲ್ಪ ತೆಳಗ್ ಬರ್ರಿ.
ಯಾಕೋಲೆ ಹಂಗ್ಯಾಕ ಹೀರಾಡಕತ್ತಿ? ಏನಾಗ್ಯದ?
ಯಪ್ಪ ಸಾವ್ಕಾರ, ಗಾತ ಆಯ್ತಲ.
ಏನಾಗದು?
ಅಲ್ಲಿ ಮ್ಯಾಗ ನೀರ್ ಬಿಡ್ಬೇಕಂತ ಹೋಗಿದ್ದೆ, ಮ್ಯಾಗಿನ ಬೋರ ಸುಟ್ಟೈತಿ.
ಹಾ, ಮ್ಯಾಗಿನ ಬೋರ್ ಸುಡಿತ, ಮತ್ ತೆಳಗಿಂದು
ಸುಟ್ಟೈತಿ. ರಗಡ್ ಗುದ್ದಾಡ್ದೆ, ತೆಳಗಿನ ಚಾಲು ಐತಿ, ಸಣ್ಣಗೆ ಸೋರ್ಲತ್ತೈತಿ ಹಂಗೆ.
ಸೊರಕತ್ತದ ಇಲ್ಲ?
ಮ್ಯಾಗಿಂದಕ್ಕೆ ರಗಡ್ ಗುದ್ದಾಡ್ದೆ, ಒಟ್ಟ ಹೇಳವಾದ.
ಹಾ, ಹಂಗಾಗ್ಯದ. ಏನ್ ಹೇಳವಲ್ಲಲೇ?
ಮೋಟ್ರ್ ಹೇಳವಾದ.
ಹಂಗಾರ ಅನ್ನು ಮಗನ ಮೋಟ್ರು ಚಲೋ ಆಗವಲ್ದ ಅಂತ ಅನ್ನು.
ಅದೇ ರೀ ಮೋಟ್ರ ಒತ್ತ ಕಿತ್ತಿ ನೀರ್ ಒಗಿವಾದ್ರಿ.
ಒಳೆ ನಿನ್ನ ಇಟ್ಕೊಂಡಿನ ಸುಖ ಅನ್ನೋದ ಇಲ್ಲ ನನಗ.
ಅಲ್ಲ, ನಾ ಏನ್ ಬೇಕತ್ಲೆ ಮಾಡ್ತೇವೇನ್ರಿ?
ಹಾ, ಮತ್ತ
ಅದೇ ನಮ್ ಕೈಯಾಗೈತೆ. ಏ ನಾ ಬರ್ರಿ ತೋರಿಸ್ತೀನಿ. ಅದು ಯಾ ನಮೂನಿ ಒದರ್ಲತ್ತದ
ನಡಿ ನಡಿ, ಅದು ಏನಾಗ್ಯದ ನಾ ನೋಡ್ತೀನಿ ನಡಿ.
ಬರ್ರಿ.
ಎಂತೆಂತ ಬೋರ್ ರಿಪೇರಿ ಮಾಡಿನಿ ಒಂದು ಕಾಲದಾಗ.
ಏನ್ ನೋಡ, ಇದೊಂದ್ ಮಾಡತ್ರಿ ಬರ್ರಿ.
ಹಾ, ಅಲ್ಲಲ್ಲಿ ರಾತ್ರಿ ಚಾಲೂ ಮಾಡಿ ಏನ ಹಗಲಿ ಚಾಲೂ ಮಾಡಿದಿ?
ಏ ರಾತ್ರಿ ಅದಕ್ ಚಾಲು ಮಾಡಕ್ ಹೋಲ್ರಿ, ರಾತ್ ಪಾಳೆ ಮುಗ್ದೈತ್ ನಂದ.
ಹಾ ಹಾ, ನನಗ್ ಗೊತ್ತೈತಲೇ, ಯಾವಾಗ ಬೇಕಾವಾಗ ರಾತ್ರಿ ಎದ್ದೆದ್ದು ಹೋಗಿ ಹೋಗಿ ಬಟನ್ ಹೊಡೆದು ಬೋರ್ ಚಾಲೂ ಮಾಡ್ತೀರಿ.
ಹಗಲತ್ತೆ.
ಅದು ಮಾಡಿಂದರ ಬಂದ್ ಮಾಡ್ತೀರಿ ಏನ್ ಇಲ್ಲ? ಎಲ್ಲಾನು ಒತ್ತಿ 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 ಹಾಳು ಮಾಡಿ ಇಟ್ಟಿರಿ.
ಏಟ್ರಿ ಎಲ್ಲಾ ಕೂಡಿ 10-15 ನಿಮಿಷ ಅಟ್ಟೆ ಚಾಲು ಮಾಡ್ತೇವಿ.
ಹಾ, ಮತ್ತೆ ಅದು ರಾತ್ರಿನೇ ಇರ್ತದ ನಿನಗ್ ಚಾಲೂ ಮಾಡಾಕ.
ಕರೆಂಟ್ ರೀ, ಕರೆಂಟ್ ಏನ್ ನಮ್ ಕೈಯಾನು? ಏನ್ ನಿಮ್ದು ಬೆಳೆ ಹಾಳಾಕದ, ನಂದು ಹಾಳಾಕದ್ರಿ?
ಅದು ಹಂಗ. ಅದಕ್ಕ ಅಂತಾರ್ಲೇ ಹಿರಿಯರು, ಕರೆಂಟ್ ಅಂದ್ರೆ ಓಡಿ ಬಂದಕ್ಕೆ ಚಿಮ್ಮಣ್ಣ ಅಂದ್ರ ಮನಿ ಹೇಳ್ತಿದ್ದಂಗ ಅಂತ ಹೇಳಿ.
ಅವೆಲ್ಲ ನಿಮಗ್ ಗೊತ್ತ್ರಿ, ನಮಗೇನ್ ಗೊತ್ತಾ? ಬರ್ರಿ ಶಾನ್ಯಾರ ಅದ್ರಿ.
ಹಾ ಹಾ, ನಡಿ ನಡಿ.
ನಮ್ ಮಾಲಕ ಹೊಲದ ತುಂಬಾ ಹತ್ತಿ ಬಿತ್ತಿ ನನ್ನ ಒಬ್ಬಾಕಿನೇ ಇಟ್ಕೊಂಡ ನೋಡು ಕೆಲ್ಸಕ್ಕ. ನಾರಿ ಏನ್ ಮಾಡ್ಲಿ, ನನ್ ಕೈಲೇ ಎಷ್ಟ್ ಆಗ್ತದ ಅಟ್ ಮಾಡ್ತೀನಿ. ಹಾಳಾದ್ರ ಅವಂದ್ ಹಾಳಾಗಿರ್ತೈತಿ.
ಹೌದಪ್ಪ, ನೀ ಒಬ್ಬನ ಕಾಣಕತ್ತಿಯಲ್ಲ, ಎಲ್ಲ ಉಳ್ಕೆದವ್ರು ಎಲ್ಲಿ ಹೋಗ್ಯಾರ?
ಏನ್ ಅವ್ರನ್ನು ಬೆನ್ನ ಹಚ್ಕೊಂಡ್ ಬರ್ಲೇನ್ರಿ? ಅಲ್ಲಿ ನುಗ್ಗಿ ಪಡ್ದಾಗ ಅದಾರ್ರಿ, ಒಬ್ರು ನುಗ್ಗಿಕಾಯಿ ಹರಿಯಾಕತ್ತಾರ, ಒಬ್ರು ಅತ್ತಿ ಮಾಡಾಕತ್ತಾರ, ಅವ್ರವ್ರ ಕೆಲ್ಸಕ್ಕ ಅವ್ರ ಅದಾರು.
ಹಾ ಹಾ, ಹೌದಾ? ಅಕ್ಕಿ ಏನ್ ಮಾಡ್ತಾಳ?
ಆಕಿನ ಪಿಕ್ಸ್ ಇಟ್ಕೊಂಡ ಬಿಟ್ರಿಲ್ಲ ಹತ್ತಿ ಹೊಲ್ದಾಗ ಹತ್ತಿ ಬಿಡ್ಸಾಕ.
ಹಾ ಹಾ ಹಾ, ಏ ಕುಂತ ಬಿಡ್ಸಾಕತ್ತಾಳ, ನಿಂತು ಬಿಡ್ಸಾಕತ್ತಾಳ?
ಅಲ್ಲಿ ಬಿಡ್ಸಾಕತ್ತಾಳ ನೋಡ್ರಿ, ಬಗ್ಗಿ ಬಿಡ್ಸಾಕತ್ತಾಳ. ನಿತ್ಯ ಹೆಂಗ್ ಬಿಡಿಸ್ತಾರ? ಏನ್ ತುದಿಯಾಗಿರ್ತಾವನ ಹತ್ತಿ, ತೆಳಗಿರ್ತಾವ, ಬಗ್ಗಿ ಬಗ್ಗಿ ಹತ್ತಿ ಬಿಡಿಸ್ತಿರ್ತಾಳ.
ಆಯ್ತಾಳ ಆಯ್ತಾಳ, ಕೇಳಿದ್ ಕೇಟ್ ಮಾತಾಡ್ತೀರಿ, ಮಾಲಕದೀನಿ ಕೇಳ್ಬೇಕಾಗತ್ತೆ.
ಹೌದ್ ಮತ್ತೆ.
ಹಾ ಹಾ, ಎಲ್ಲದಾಳ?
ಏ ಇಲ್ಲ ನೋಡ್ರಿ.
ಏನೋ ಯಾಕ ಏನ್ ಮಾಡಾಕತ್ತಿ?
ಅಯ್ಯ ಕಾಣವಲ್ದೇನ್ರಿ, ಹತ್ತಿ ಬಿಡ್ಸಾತೀನಿ.
ಅಷ್ಟ್ಯಾಕ ಬಗ್ಗಿ ಬಿಡ್ಸಾಕತ್ತಿ?
ಹತ್ತೇನ್ ತುದ್ಯಾಗದ ಅನ್ರಿ, ಬುಡುಕದಾವು ಬಗ್ಗೆ ಬಿಡಿಸ್ಬೇಕ.
ಹಾ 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 ಬಗ್ಗ್ಯಾರು ಯಾಕ
ಏನ್ ಚಂದ ಕೇಳ್ತೀರಿ? ಅಲ್ಲ, ಕಣ್ಣಿಗ್ ಕಾಣ್ತದಿಲ್ಲ ಹತ್ತಿ ಎಲ್ಲಿ ಅದಾವ? ಮತ್ತೇನ್ ಬಗ್ಗಿ ಬಿಡಿಸ್ಲಾರ್ದೇನ್ ಬಡ್ಯಾಗ ಮಕ್ಕೊಂದ್ ಬಿಡಿಸ್ಬೇಕ ಅನಕ್ಕಿ?
ಆತಳೋ? ಎಷ್ಟೊತ್ತಾಯ್ತ ಹತ್ತಿ ಬಿಡ್ಸಕತ್ತಿ, ಇನ್ನ ಏನ್ ಮುಗಿಯವಲ್ಲ ನಿನ್ ಕೆಲಸ.
ಹೆಂಗ್ ಮುಗಿತದ್ರಿ ಮಾಲಕ್ರ? ಒಂದ ಎರಡ ಗಿಡ ಹೊಲ ತುಂಬಾ ಹತ್ತಿ ಬಿತ್ತಿ ನನ್ಗೊಬ್ಬಕಿಗೆ ಇಟ್ಕೊಂಡಿರಿ.
ಮಂದಿ ಬಾಳ ಆತಂದ್ರ ನನಗ ಗಾಂವ್ ಆಗಂಗಿಲ್ಲ, ಅದಕ್ಕಂತನ ನೀನು ಒಬ್ಬಕಿನ ಇಟ್ಕೊಂಡಿನ್ನ.
ಎದಕ್ರಿ?
ಹೊಲ್ದಂದ ಹತ್ತಿ ಬಿಡ್ಸಾಕಲೇ
ಹಂಗ ಬಿಡಿಸಿ ಹೇಳ್ರಿ. ಮತ್ ಹಿಂಗ ಟೀಮ್ ಇಟ್ಟು ಮಾತಾಡಿದ್ರ ಆಕಿ ಏನ್ರಿ ತಿಳ್ಕೊಂಡ ಮತ್ತ ಇದ್ದ ಹತ್ತಿ ಗಿತ್ತಿ ಎಲ್ಲಾ ಗಿಡ ಕಿತ್ ಹೋಗಿದ್ದಾಳ.
ಆಕೆ ಅದಕ್ಕೆ ಇಟ್ಕೊಂಡೀನಿ, ಇವೆಲ್ಲ ಮಾಡಾಕನ ಇಟ್ಟೀನಿ.
ಏ ಹೋಲ್ ಬಿಡ್ರಿ, ಆಕಿ ಬಿಡಿಸ್ತಾಳೋ ಗಿಡ ಕಿತ್ ತೆಗಿತಾಳೋ ನಮ್ಗ್ ಗೊತ್ತಿಲ್ಲ. ಬೋರ್ ಚಾಲು ಮಾಡ್ಬರ್ರಿ.
ನಡಿ ನಡಿ. ಏ ಬಾಯಿ ನೀನು ನಡಿ.
ಎದಕ್ರಿ?
ಎದಕ್ಕನ್ನಕೇನ ಅಲ್ಲಿ ಹರಿದಿರ್ತಾರ, ಅವನು ಸೂಡು ಕಟ್ಟಾಕಂತಿ.
ಏನಾವು?
ಅವ ನುಗ್ಗಿಕಾಯಿ.
ಬರೇ ಇದೇ ಆಯ್ತು ನಮ್ ಮಾಲಕ್ರದರೆ, ಕಿತ್ತುದು ಹರಿದು ಸೂಡ್ ಕಟ್ಟುದು. ಏನ್ ಮಾತಾಡ್ತಾರೋ ಏನ.
ಹಾ ಹಾ ನಡಿಯೋ.
ನಡ್ರಿ ನಡ್ರಿ ಹೋಗುನು.
ಅಂದಂಗ ಯಾವರು ಬಂದಾಗ್ಯದ
ಅದ್ ಮ್ಯಾಗಿನ್ ನುಗ್ಗಿ ಪಡ್ದನ್ರಿ.
ನುಗ್ಗಿ ಪಡ್ದಂದ.
ಹಾ ರೀ.
ಆಯ್ತ್ ನಡಿ, ಚಲೋ ಮಾಡೋನು.
ಅಲ್ರಿ ಮಾಲಕ್ರ, ನಿಮ್ ಬೋರ್ ಬಂದಿದ್ರ ನನ್ನ ಕರ್ಕೊಂಡ್ ಬಂದಿರಿ.
ಬೋರ್ ಚಾಲೂ ಆಗಿ ಮೋಟ್ರ್ ಹೇಳೋ ತನಕನು ನೀ ಮುಂದ್ ಕುಂದಿರ್ಬೇಕು, ಅಂದ್ರೆ ನನ್ನ ಕೆಲಸ ಹೊಂಡುತ್ತ.
ಏ ನಡ್ರಿ, ಮೊದಲ ಅದನ್ನ ಕೆಲ್ಸ ಮಾಡಿ ನಡ್ರಿ ಸುಮ್ಮನೆ.
ಹಾ ಹಾ
ದೋಸ್ತ, ನಾನು ಅಗತಿ ಒಟ್ಟು ಮುಗ್ದು ಒಟ್ಟು ಮುಗಿಸಿ ಇನ್ನೊಂದು 4 ಗಿಡ ಅದಾವ. ಅದು ಮುಗಿಸ್ನಿ ಅಂದ್ರೆ ನಂದು ಕೆಲಸ ಮುಗೀತು.
ಮಾಲಕ್ ಬರಕತ್ತೇನ್ರಿ ಅಲ್ಲಿ.
ಏ ಬರ್ಬಿಡಲ್ಲ ನೋಡಿ ಇಟ್ಟು ಗಿಡ
ಬರ್ಲಿ ಬಿಡು, ಅಲ್ಲೇ ಬಂದಂದ್ರೆ ಏನು ಕೆಲಸ ಮಾಡ್ಲ? ಇವೆಲ್ಲ ಗಿಡ ಕಡ್ದೇರಿ, ಮತ್ ನಾ ಅಗತಿ ಮಾಡೀನಿ, ಇನ್ನ ಏನ್ ಮಾಡದ್ ನನ್ನ ಮಾಲಕ?
ಬಂದ್ ಮೆಟ್ಲೆ ಹೊಡಿತಾನ ಮತ್ತ.
ಎದ ಕುಡಿತಾನೆ ಎಲ್ಲಾ ಕೆಲಸ ಮಾಡ್ಕೋತೇವ್.
ಯಾರಿಗೆ
ಇವಂಗ ಗಿಡ ಅಗತಿ ಮಾಡಂದ್ರ ಪೇರೋನ್ ತಿನ್ಕೂತ್ ಕೂತಾನವ.
ಅವನಿಗೆ ಪೇರು ಕಡೆ ಕಳ್ಸ್ಯಾನ, ಒಂದ್ ಕಾಂಡ್ಯದ ಹರ್ಕೊಂಡ್ ತಿನ್ನತ ತಿನ್ಲಿ ಬಿಡಲ್ಲ. ನೀ ಏನ್ ಅವ್ನ್ ಮಾಲಕ್ ಇದ್ದಂಗ ಮಾತಾಡತ್ತಿಲ್ಲ.
ಕೊಡಪ್ಪ, ನಂದೇನಿಲ್ಲ, ಎಲ್ಲ ಕೆಲಸ ಮುಗ್ದೈತಿ. ಪೈಪ್ ಲೈನ್ ಇನ್ನೊಂದ್ 4 ಲೈನ್ ಅದಾವ, ಅಟ್ ಮಾಡಿ ಮುಗಿಸ್ತೀನಿ ಕೆಲಸ.
ಅಲ್ಲೂ ಅವ್ರವ್ರ ಕೆಲಸ ಅವ್ರು ಎಲ್ಲಾರು ಮಾಡ್ತಾರೆ, ಏನ್ ನಾವು ಮಾಡಿಲ್ಲ?
ಮಾಡಿ ಕೂತ್ರು ಇವ್ ಹೊಯ್ಕೊಳ್ಳೋದ್ ಬಿಡಲ್ಲ. ಏನ ಮಾಲಕ್ ಬರ್ತಾನ ಮಾಲಕ್ ಬರ್ತಾನ ಅದೇ ಹೊಡ್ಕೊಳತಾನ.
ಮಾಲಕ್ ಚಲೋನು, ಅವನ ಕೈಯಾಗ ಆಳದಲ್ಲ ಅವ.
ಹಾ ನಾಡ್ ಹಡಿಬಿಟ್ಟು
ಅವನೇ ಭಾಳ ನೀರಾಡ್ತಾನ. ನಿನಗೂ ನಿನ್ನ ಮೊನ್ನೆ ಏನಂದ?
ಆ ಹತ್ತಿ ಹೊಲ್ದಾಗ ಐದ್ ಹೊಂಟೀನಿ, ಸುಮ್ ಸುಮ್ನೆ ಬೈಯಾಕತ್ತೇನ
ಮಗನ ಹತ್ತಿ ಬಿಡ್ಸಕ್ಕಿ ಜೋಡಿ ಅದಾನವ, ಕರ್ಕೊಂಡ್ ಕೂತಿರ್ಬೇಕು. ನೀ ಅಲ್ಲಿ ಹಾಯ್ದು ಹೊಂಟಿದ ಮಗನ ನೋಡಿದಿ. ಇನ್ನ ಒದೇವ ಬಿಟ್ಟ ನಿನಗ.
ಈ ಸುದ್ದಿ ಮಾಲಕ್ರ ಮುಂದೆ ಹೇಳಮ್.
ಹೇಳನಡ ಮಗನಿಗೆ, ಅವನಿಗೆ ಒದ್ದು ಮೊದಲು ಬಿಡ್ಸೋನು.
ಅಟ್ಟೆ ಮಾಡೋಣ ಎಲ್ಲಾರು ಕೂಡಿ.
ಹಾ, ನಾವು ಒಕ್ಕಟ್ಟಿರ್ಬೇಕು.
ಬಾಳ್ ಹಾರಾಡ್ಲಾಕತ್ತಾನವ. ಅದಕ್ಕೂ ಬಾಳ್ ಜಾಬಾದ್ಯಾ ಮತ್ತ. ಮಾಲಕ್ ಇಲ್ಲಾರ್ದಾಗ ಇವನ್ ಮೆತ್ತಗ ಮಾಡ್ತಾಳ, ಅವ ಇಲ್ಲಾರ್ದಾಗ ಮಾಲಕನ್ ಮೆತ್ತಗ ಮಾಡ್ತಾಳ.
ಅದ ಕಡೆ ಹೋಗ್ಬೇಕು ಬರ್ತಾಳ ಲೇಕಿ ಹತ್ತಿ ಬಿಡಿಸ್ಲಾಕ. ಇವ್ರ ಇಬ್ಬರಿಗೆ ಮೆತ್ತಗೆ ಮಾಡಿ ಹೋಗ್ಬೇಕಂತ ಹೇಳಿ.
ಹೇಳ್ರು, ಮಾಲಕ್ ಬಂದ್ ನಮಗ್ ಮೆತ್ತಗ್ ಮಾಡ್ಯಾನ.
ಈಗ ಕೂತಿದ್ದ ಕುಂದ್ರಲ್ಲೇ ಬರ್ಲಾರ, ನೀರತ್ ಕುಡಿಬೇಡತ್ತಾನ ನಮ್ಮ ಮಾಲಕ.
ಬರ್ತಾನ ಬರ್ತಾನ.
ಯಾವ್ದಿಲ್ಲ ಇದು?
ಹಾ, ಇದು ಈ ಮುಟ್ರಿ ರೀ.
ಚಲೋ ಮಾಡಿ ನೋಡು.
ಹಂಗಾರಿ.
ಎಂತ ಉತ್ಸುಳೆ ಮಗ ಗಂಟು ಬಿದ್ದಿಲ್ಲ ನಮಗ. ಯಾವ್ದು ಒತ್ತಬೇಕು ಯಾವ್ದಿಲ್ಲ ಅನ್ನೋದು ಗೊತ್ತಿಲ್ಲ ನಿನಗ.
ಏ ಮತ್ ಮುಂಜಾನೆ ಹಿಡ್ದ ಗುದ್ದಾಡ್ಲತ್ತೀನ್ರಿ.
ಹಿಂಗಾಗಿ ಮೋಟ್ರ್ ಸುಟ್ಟು ಹೋಗದಿದ್ದೀನಿ. ಅದು ಅಲ್ಲೋಲೆ, ಇದನ್ನ ಒತ್ತಬೇಕು.
ಹಾ ಇದ್ರ ಆ ಬಟನ್ ಎರಡ್ ಸಲ ಹೊಡೆದೇರಿ, ಗುಯ್ ಗುಯ್ ಸೌಂಡ್ ಬರ್ಲತ್ತು, ಬಂದ್ ಮಾಡಿಬಿಟ್ಟಿನ.
ಹಾ, ಗುಯ್ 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 ಅಂತ ಯಾಕಂತದ ಹೇಳು?
ನನಗೇನ್ ಗೊತ್ತ್ರಿ?
ಹಂಗಲ್ಲಲ್ಲಿ ಅದು ತಳದಾಗಿ ನೀರ್ ಮ್ಯಾಗ ಬರೋ ತನಕ ಗುಯ್ ಗುಯ್ ಅಂತದ.
ಹಾ ರೀ,
ಹಿಂದಗಡೆ ನೀರ್ ಏನ್ ಪೋರ್ಸ್ ಹೋಗಿ ನಿಂದಿರ್ತದಲ್ಲ, ಅವಾಗನ ಗುಯ್ ಅನ್ನಂಗಿಲ್ಲ ಅದು.
ಹಾ ರೀ. ಅದು ಲಾಸ್ಟಿಗೆ ಬರಲ್ರಿ ಸಪ್ಳ, ಬುದುಕ್ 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 ನೀರ್ ಜಿಗ್ಯಾಗ
ಯಾವ ಲೇವ ಮೊದಲಿಗೆನ ಬದುಕ್ ಬದುಕ.
ಹಿಂಗ್ರಿ.
ಹಾ, ಮತ್ತೆ
ಅದು ಗುಯ್ ಏನ ಬಡ್ಡ್ಯಾಗ ಮೋಟ್ರ್ ಸುಟ್ಟಿರ್ಬೇಕಂತೇಳಿ ಬಂದ್ ಮಾಡಿ ನಿಮ್ ಕಡೆ ಬಂದನ್ನ.
ಈಕಿಗೆ ಅನುಭವ ಐತೆ, ನಿನಗಿಲ್ಲಲೇ ಅದ್ರದ್ದು.
ಯಪ್ಪ ಎಷ್ಟ್ ಶಾಣೆ ದೇಪ ನೀ. ಮೋಟ್ರ್ ಚಾಲಾಗನ ಗುಯ್ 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 ಸೌಂಡ್ ಬರ್ಲಾದೇನೇನ್ ಬೌ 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 ಅಂತ ಬರ್ತೈತನ?
ನೋಡ್ರಿ ಅನುಭವ, ಅನುಭವ ನೋಡ್ಲಿ, ಅನುಭವ ನೋಡು.
ಏನ್ರ ಮಾಡಿದೆ ಇಲ್ಲ?
ಯಾವ ಬೋರ್ ಎಲ್ಲಿ ಐತಿ, ಹೆಂಗೈತಿ, ಮೋಟ್ರು ಎಲ್ಲಿ ಚಲೋ ಮಾಡ್ಬೇಕು ಅನ್ನೋದು ಆಕಿಗೆ ಗೊತ್ತೈತಿ.
ಅಲ್ರಿ, ಒಂದ್ ಬೋರ್ ಚಾಲು ಮಾಡ್ಲಾಕ್ ಬರ್ಲಾರ್ದಕ್ಕ ಈ ನಮನಿ ಇಬ್ರು ಕೂಡ ಒಬ್ರು ತೆಗಿಲತ್ತೀರ ನಂದು.
ಕೇಳಿ ತಿಳ್ಕೊ ಮಾಲಕ್ರಂತಾಕ.
ಹಾ ಹಾ
ಅವ್ರ ಬಲ್ಲಿ ತಿಳ್ಕೊಳ್ಳೋದು ಬಾಳ ಐತಿ ಬಿಡವ. ಸುಟ್ಟ ಬೋರ ಚಾಲು ಮಾಡಿದವ್ರ ಅವ್ರು.
ಹಾ, ಇದು ಏನಂದ್ಯಲ್ಲ, ಪಾಸ್ ಮಾಡಿದಿಲ್ಲ ಮಾತಿಗೆ.
ಅದು ನಮಗ್ ಬರ್ಲಾರ್ದಕ್ಕ ನಿಮ್ ಬಲ್ಲಿ ಬಂದನ್ನ.
ಹೌದು ಹೌದು ಹೌದು.
ಇನ್ನ ನನಗೇನ ಆಗುದಿಲ್ರಿ ಇದು.
ಹ್ಮ್
ನನಗ ಗಾಯಿ ಗುಯಿ ಸಪ್ಪಳ ಬತ್ತಂದ್ರ ನಮ್ ಎದಿ ಜಲ್ ಅಂದ್ ಬಿಡ್ತದ.
ಹ್ಮ್
ಮೋಟ್ರ್ ಚಾಲು ಮಾಡೋ ಟೈಮ್ದಾಗ ಈಕಿನ ಸಂಗಾಟ ಕಳಸ್ರಿ, ಅಂದ್ರ ನೀರ್ ಬಿಡವನ.
ಹ್ಮ್, ಹೌದಲ್ಲೇ ಗಬ್ರು.
ಇಲ್ಲ ಅಂದ್ರ ಆಕಿಗೆ ನೀರ್ ಬಿಡ್ಲಾಕ್ ಹಚ್ರಿ.
ನಾ ಎಲ್ಲ ಹೇಳ್ತೀನಿ ಹೇಳ ಅಕ್ಕಿಗೆ.
ಆಯ್ತ್ ಹೇಳ್ರಿ, ಈಗೇನ ಚಾಲು ಮಾಡ್ರಿ?
ಹಾ, ಮತ್ ಚಲೋ ಮಾಡು. ಹಾ
ಸರಿನಿ, ನೀವ್ ಚಾಲೋ ಮಾಡ್ರಿ, ನಾ ಇಲ್ಲೇ ನಿಂದಿರ್ತೀನಿ.
ಹಾ,
ಹಾ, ಆಕಿ ಹೇಳ್ತಾಳ, ನೀವು ಚಾಲು ಮಾಡ್ರಿ, ನಾ ಅಲ್ಲಿ ನೀರ್ ಬೀಳಲ್ ಹೋಗಿ ನಿಂದಿರ್ತೀನಿ, ಹೆಂಗ ಬೀಳ್ತಾವ ನೋಡ್ತೀನಿ.
ಆತಾಳ ನೋಡ್ ನೋಡು. ಏ ಚಲೋ ಮಾಡ್ಲೆ.
ಚಾಲೋ ಮಾಡ್ರಿ.
ಹಾ,
ಇಲ್ಲಾರ ಅದಾರ್ರಿ, ಅವನಲ್ಲಿ ನೀರ್ ನೋಡಕ್ ಹೋಗ್ಯಾನ್ರಿ.
ಹೌದಲ್ಲ, ಆ ಮಗ ನೀರ್ ಬಿಡಲ್ಲಿ ಹೋಗ್ಯಾನಿಲ್ಲ. ನಾ ಚಾಲು ಮಾಡ್ಲೆ.
ಹೊಡ್ರಿ ಹೊಡ್ರಿ ಬಟನ್ ಹೊಡ್ರಿ ನೋಡೋಣ. ಓ, ನೀರ್ ಬಿದ್ದಾವ, ಬಂದ್ ಮಾಡ್ರಿ.
ನೋಡಲೆ ಹೆಂಗೈತೆ, ನಾ ಮುಟ್ಟಿದ ಕೂಡಲೇ ನೀರ್ ಹೆಂಗ್ ಜಿಗಾಕತ್ತೇವ.
ಎಂತ ಕೈರಿ ಮಾಲಕ್ರ ನಿಮ್ದು, ಮುಟ್ಟೋದಕ್ಕ ನೀರ್ ಬಿದ್ದು ಅಲ್ರಿ.
ಹೌದಲ್ಲ? ಹಂಗಲ್ಲ,
ಈ ಕಡೆ ಬೇಕಿ ಕೈ ಏನ್ರಿ ಅವ್ರದು? ಹಾಳ್ ಬಿದ್ದ ಬೋರ್ಗಳ್ನೆ ಖುಲ್ಲಾ ಮಾಡ್ದವ್ರ ಅವ್ರು.
ನಿನಗ್ ಗೊತ್ತೈತಲ್ಲ. ಹೆಂಗೋ ನೀರ್ ಹರಿಯಕತ್ತದಿಲ್ಲ, ಹೋಗಿ ನೀರ್ ಉಣಸೋಗು.
ಆಯ್ತಾಯ್ತ್ರಿ, ನೀರ ಸ್ಪೀಡ್ಲಿ ಹೋಗಿಲ್ಲತ್ತದ, ಕಂಟ್ರೋಲ್ ಆಗಲ್ಲ. ಆಕಿನೂ ಸಂಗಾಟ ಹೋಯ್ತೇನ್ರಿ.
ಯಾರು? ಆಕಿ ಬರಂಗಿಲ್ಲ.
ಹಾ
ಏನಿದ್ರು ನಾನು ಮುಂದನ ಇರ್ಬೇಕಾಕಿ, ನೀವ್ ಒಬ್ಬನ ಉಣಸುದು.
ಆಯ್ತ, ಕರ್ಕೊಂಡ್ ಹೋಗ್ರಿ. ಆಯ್ತಾಯ್ತು, ಹೋರಿ ಹೋರಿ.
ನನ್ ನಡಿ. ಮಗ ಹೆಣ್ಮಗಳು ಕರ್ಕೊಂಡು ಹೋಗ್ತಾನಂತ ಕರ್ಕೊಂಡು.
ಮಾಲಕ್ರ ಇಲ್ಲೇ ಕುಂಡ್ರಂದ್ರ ಹೆಂಗ್ರಿ? ಇನ್ನ ಹತ್ತಿ ಬಾಳ ಐತ್ರಿ, ಹತ್ತಿ ಬಿಡ್ಸಕ್ ಹೋಗ್ತೀನ್ರಿ ನಾ.
ಹತ್ತಿಗೆ ಬೆಂಕಿ ಹಚ್ಚಲಿ, ನಂದು ಹೊಲನ ನಿಂದು ಹೊಲನ, ನಿಂದ ಪಗಾರ ಚಲೋ ಐತಿಲ್ಲ. ನಡಿ, ನುಗ್ಗಿ ಗಿಡದ ಹೊಲ್ದಾಗ ನಡಿ, ನುಗ್ಗಿಕಾಯಿ ಹರಿನು. ಬಾ ಬಾ.
ಹರಿದು ನಾನ, ಹತ್ತಿ ಬಿಡ್ಸುದು ನಾನ, ಸೂಡು ನಾನ ಕಟ್ಬೇಕು.
ಏನ ಗುನ್ಗುನ ಅನ್ನಕತ್ತಿಯಲ್ಲ?
ಏನಿಲ್ಲ ಹೇಳ್ರಿ ಮಾಲಕ್ರ.
ಹಾ ಹಾ, ನೋಡಿ ಅವನು ಕೆಲಸ ಮಾಡುದು ಬಿಟ್ಟು ಎಷ್ಟು ಆರಾಮ ಸಿರಿ ಕುಂತಾರ ನೋಡಿ ನನ್ನ ಮಕ್ಕಳು. ಯಾಕರ್ಲೆ ಕೆಲಸ ಅದು ಏನು ಇಲ್ಲ ನಿಮಗ? ಹಾ, ಹಿಂಗ್ಯಾಕ್ ಕುಂತೀರಿ?
ಮಾಲಕರ, ನಿಮ್ದೇನ್ ಹಾಳು ಮಾಡ್ಬೇಕಂತ ಹೇಳಿ ಕೂತಿಲ್ರಿ ನಾವು, ನಿಮ್ ಬಗ್ಗೆನೇ ವಿಚಾರ ಮಾಡ್ಲತ್ತಿದೇವು.
ನನ್ನ ಬಗ್ಗೆ ವಿಚಾರ?
ಹ್ಞೂನ್ರಿ.
ಏ ಹೋಗು, ನೀವೊಂದು 4 ನುಗ್ಗಿಕಾಯಿ ಹರಿ ಹೋಗು. ಏನದು ವಿಚಾರ?
ಏನದ ಕೇಳ್ತೀರಿ ಮಲಕ್ರ?
ಹಾ ಹಾ
ನಿಮ್ ಜೋಡಿ ಇದ್ದವನೇ ನಿಮ್ ಬೆನ್ನಿಗ್ ಚೂರಿ ಹಾಕಾಕತ್ತಾನ.
ಹಾ, ಯಾವ
ಯಾವತ್ ಕೇಳ್ತಿರಲ್ರಿ, ನಿಮ್ ಕೂಡನ ಅದಾನಲ್ಲವ ಟಗರ್ತಿಲಿ ಅವ.
ಹಾ ಹಾ, ಆ ಮಂಗ್ಯನ ಮಗ ಏನ್ ಮಾಡ್ಯಾನ?
ಅವ ಏನ್ ಮಾಡ್ಯಾನ ಅಂತ ಕೇಳ್ತಿರಲ್ರಿ, ನೀವ್ ಹೆಂಗ ಅದಿರ ನಮಗ್ ಗೊತ್ತೈತ್ರಿ.
ಹಾ ಹಾ
ಹತ್ತಿ ಬಿಡ್ಸಕ್ಕೆ ಕೂಡ ನೀವು ಅದಿರ ಅನ್ನೋದು ಗೊತ್ತೈತ್ ನಮಗ.
ಹಾ,
ನೀವ್ ಇಲ್ಲಾರಾಗ ಆ ಮಗ ಗುದ್ದಾಡ್ತಾನ, ನಿಮಗ ಏನ್ರ ಗೊತ್ತೈತ್ ಇದು?
ನಿನಗೆ ಹೆಂಗ ಗೊತ್ತಾತೋಲೆ?
ನಾ ಮೊನ್ನೆ ಹತ್ತಿ ಹೊಲ್ದಾಗ ಐದ್ ಹೊಂಟಿದ್ದೇರಿ, ಸುಮ್ ಸುಮ್ನೆ ಬೇಯಕತ್ತಾರಿ. ಹೊಳ್ಳಿ ತಿರುಗಿ ನೋಡ್ತೀನ್ರಿ, ಎದಕ್ ಬೈತಾನ ಅಂತೇಳಿ ಮಗ್ಳ್ ಹೆಣ್ಮಗಳು ಕೂತಾಳ್ರಿ.
ಹಿಂಗ ಮಾಡ್ಯಾನ ಮಗ? ಬಿಡುದಿಲ್ಲ ಅಕ್ಕಿನ್ನ. ಅಕ್ಕಿನ್ನ ಎಳ್ಕೊಂಡು ಬಂದು ಹತ್ತಿ ಹೊಲ್ದಾಗ ಕರ್ಕೊಂಡು ಹೋಗ್ತೀನಿ. ಸರಿಲೇ.
ಮನಗಂಡ ಮಾತಾಡ್ದವ್ರಿ.
ಇಟ್ಟೆಲ್ಪ ಮಗನ ಬಗನಿ ಗೂಟ.
ನಾ ಯಾಕ್ ಬೇಸ್ಗೊಳಪ್ಪ, ಸುಮ್ ಸುಮ್ನೆ ಬರ್ರಿ ಶನಿರ್ದ್ರಿ.
ಅಯ್ಯ, ಇಡೀ ಫಡ ಎಲ್ಲಾ ಹುಡ್ಕಾಡ್ ಬಂದ್ರು ಒಂದ್ ನುಗ್ಗಿಕಾಯಿ ಸಿಗವಲ್ದು. ಈ ಮಾಲಕ್ ಇದ್ರು ನುಗ್ಗಿಕಾಯಿ ಹರಿ ನುಗ್ಗಿಕಾಯಿ ಹರಿ ಅಂತಾನ, ಎಲ್ಲಿಂದ ಹರಿಬೇಕು?
ಏ ಏನ್ ನೋಡಕತ್ತಿ ಮ್ಯಾಗ?
ನೀವೇ ಹೇಳಿರ್ಲ ನುಗ್ಗಿಕಾಯಿ ಹರ್ಕೊಂಬ ಆತ, ನುಗ್ಗಿಕಾಯಿ ಹುಡ್ಕಾತಿದ್ದೆ.
ಹಾ, ಮ್ಯಾಗ ನುಗ್ಗಿಕಾಯಿ ಬಾಳಿಕಾಯಿ ಹುಡ್ಕಾಡಾಕಿ ನೀ ಮೊದಲ. ನುಗ್ಗಿಕಾಯಿ ಎಲ್ಲಿ ಕಾಣ್ತಾವ ನಿನ್ನ ಕಣ್ಣಿಗೆ?
ಅಯ್ಯ ಮಾಲಕ್ರ, ಬಾಳೆಹಣ್ಣು ಎಲ್ಲಿಂದ ಹುಡ್ಕಾಡ್ಲಿ? ನಿಮ್ ಹೊಲ್ದಾಗ ಬಾಳೆ ಗಿಡನೇ ಇಲ್ಲ.
ನಿನಗೆ ಕಂಡೇ ಇಲ್ಲ, ರಗಡವ ನಿನಗೆ ಕಂಡೇ ಇಲ್ಲ. ಆ ಬಾಳಿಗಳಿಗೆ ಬೆಂಕಿ ಹತ್ತಲಿ, ನಿಂದೇನ ಹಕ್ಕಿ ಕತ್ತು? ಏನ್ ನಡೆದವು ನಿಂದು? ಏನು ಕಡಿಮೆ ಮಾಡಿ ನಿನಗನ? ಆ ಏ ಏಟ್ ಆದೋಟು ಬಿಡಿಸ್ಲಿ ಅಂತೇಳಿ ಒಬ್ಬಕ್ಕಿನ್ನ ಇಟ್ಕೊಂಡಿನಿಲ್ಲ. ಆ ನೀನ್ ಇಲ್ಲಿ ಸಣ್ಣಾಗಿ ಮತ್ತೊಬ್ಬರ ಜೋಡಿ ಏನ್ ನಡೆಸಿದ್ವಿ ವ್ಯವಹಾರ? ಮಾತಾಡಲೇ, ಮಾತಾಡೋ.
ಅಯ್ಯ, ಏನ್ ಮಾತಾಡತ್ತೀರಿ ನೀವು? ನನ್ಗೊಂದು ತಿಳಿಯವಲ್ದು. ನೀವ್ಯಾಕೆ ತಾಪ್ ಮಾಡ್ಕೊಂಡ್ರಿ?
ತಾಪಾಟೆ ಅಲ್ಲ, ತಳಮ್ಯಾಗಲಿಂದ ಮ್ಯಾಗಲ್ ತನಕನು ಬಾಕ್ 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 ಅಂತದಲ್ಲಿ. ಆ ಏನ್ ನಡೆಸಿದಿ ಹತ್ತಿ ಹೊಲ್ದಾಗ? ನಿನಗ ಹತ್ತಿ ಬಿಡ್ಸಾಕಂತ ಅಲ್ಲಿ ಬಿಟ್ಟು ಬಂದ್ರ ಮತ್ತೊಬ್ಬರ ಜೋಡಿ ಕುಂದಿರ್ತಿದಿ. ನಿನಗೇನು ಕಡಿಮೆ ಮಾಡಿದ್ಯಾ?
ನಾ ಯಾರ್ ಜೋಡಿ ಕೂತೀನ್ರಿ ಹತ್ತಿ ಹೊಲ್ದಾಗ?
ಅವನೇ ಅವನಲ್ಲ ಟಗರಿನ ಕೂದಲ್ದವ. ಏನಲ್ಲಿ ನನ್ನ ಹೊಲ್ದನ ಹತ್ತಿ ಬಿಡಿಸಿ ಅವನಿಗೆ ಬತ್ತಿ ಮಾಡಿ ಮನ್ಯಾಗ ದೀಪ ಹಚ್ಚಕ್ ಹಚ್ಚಿದೀನಿ. ಆ ಲೇ.
ಹ್ಮ್ ಹ್ಮ್ ಬರು ಸಿಟ್ನ್ಯಾಗ ಏನ್ ನನ್ ಕೂದಲ ಹರ್ಕೊಳ್ಳೋ, ಏನ್ ನಿನ್ನೂ ಹರಿಕೊಳ್ಳೋ?
ಅಯ್ಯೋ, ನಮ್ಮಿಬ್ಬರ ನಡುವರ್ಕ್ ಬಂದವ ಆ ಟಗರ್ತಲ್ಲವ, ಅವನೇ ಹರಿ ಹೋರಿ.
ಕೂದಲ ಅವನು ಹರಿಲ ಎಲ್ಲಿ ನಿಂದ ಎಲ್ಲ ಡಂಬ್ರ ಆಟಿದು ಕರೆವೇಳು. ಅವನ ಜೋಡಿ ಅದಕ್ ಕುಂತಿದ್ದಿ, ಏನ್ ನಡೆಸಿದಿ ನನಗ್ ಬಿಚ್ಚಿ ಹೇಳ್ಬೇಕು.
ಏನು ಬಿಚ್ಚ ಹೇಳ್ಬೇಕಾ? ತಡ್ರಿ, ಹಿಡ್ಕೋರಿ. ಏನಂದ್ರೆ ನನಗ ಟಗರಿನ್ ಕೂದಲ್ನವ್ರಿಗೆ ಸಂಬಂಧ ಐತೆ? ಯಾರ್ ಹೇಳಿದ್ರಿ ನಿಮಗ? ಹಂಗಲ್ರಿ ಅದು, ಮೊನ್ನೆ ಹತ್ತಿ ಗಿಡದಾಗ ನೀರ್ ಬಿಟ್ಟಿದ್ದವ, ಏನೋ ಒಂದ್ 5 ನಿಮಿಷ ಕೂತ್ ಮಾತಾಡತ್ತಿದ್ವಿ, ಆ ಗಿಡ್ಡ ನೋಡಿದ್ನ ಅವನೇ ಹೇಳಿರ್ಬೇಕ್ ನಿಮ್ ಮುಂದ.
ಹೇಳ್ದ ಅವನೇ, ಆದ್ರ ನನಗ ನನ್ನ ಮಗನ ಮೇಲೆ ಸಂಶಯ ಇಲ್ಲ. ಅವನವನ ಆ ಟಗರಿನ ಕೂದಲ್ದ ಅವನ ಮೇಲೆ ಐತೆ. ಬಾ ಹೋಗೋಣ, ಬಾ ಅಲ್ಲೇ ಹೋಗೋಣ.
ಅಯ್ಯ ಹತ್ರಿ.
ಅದನ್ನೇನ್ ಮಾಡ್ತಿದಿ? ನನ್ನ ಬತ್ತಿಗೆ ಬೆಂಕಿ ಹಚ್ಚದ ನಡಿ, ನಿನ್ ಬಿಡುದಿಲ್ಲ.